ನಮಸ್ಕಾರ ವೀಕ್ಷಕರೇ, Vismaya Kranthige ಸ್ವಾಗತ. ನಿಮಗೆ ekalavya ಯಾರು ಅನ್ನೋದು ಗೊತ್ತೇ ಇದೆ ಅಲ್ವಾ? ಮಹಾಭಾರತದ ಕತೆ ಗೊತ್ತಿರೋ ಪ್ರತಿಯೊಬ್ಬರಿಗೂ ಗೊತ್ತಿರೋ ಪಾತ್ರ ಏಕಲವ್ಯನದ್ದು. ಅವನು ಮಹಾಭಾರತದ ಕಥೆಯಲ್ಲಿ ಬರುವ ಅತ್ಯಂತ ದುರಂತ ನಾಯಕ. ದ್ರೋಣಾಚಾರ್ಯ ತನ್ನ ಕುತಂತ್ರದಿಂದ ಏಕಲವ್ಯನ ಹೆಬ್ಬೆರಳನ್ನೇ ಗುರುದಕ್ಷಿಣೆಯ ರೂಪದಲ್ಲಿ ಕಿತ್ಕೊಂಡ್ಮೇಲೆ ekalavya ಏನಾದ? ಏಕಲವ್ಯನ ಬಗ್ಗೆ ನಾವು ಕೆಲವೊಂದಷ್ಟು ಕುತೂಹಲಕಾರಿ ಮಾಹಿತಿಯನ್ನ ಹುಡುಕಿ ತಂದಿದ್ದೇವೆ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಅದಕ್ಕೂ ಮೊದಲು ಇಂತಹ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡಿ. ಮಹಾಭಾರತದಲ್ಲಿ ಬರುವ ekalavya ನಿಷಾದ ಕುಲ, ಅಂದ್ರೆ ಈಗಿನ ವಾಲ್ಮೀಕಿ ಅಥವಾ ಬೇಡ ಪಂಗಡಕ್ಕೆ ಸೇರಿದವನು. ತಂದೆ ಹಿರಣ್ಯಧನಸ್ಸು, ತಾಯಿ ಸುಲೇಖ. ಗಿರಿಜನ ಪಂಗಡಕ್ಕೆ ಸೇರಿದ ಇವರು ಕಾಡಿನಲ್ಲಿ ಸಿಗೋ ಗೆಡ್ಡೆ ಗೆಣಸು ಮತ್ತು ಬೇಟೆ ಮಾಡೋದ್ರಿಂದ ಸಿಕ್ಕ ಮಾಂಸ ಅವರ ಪ್ರಮುಖ ಆಹಾರವಾಗಿತ್ತು. ಜೀವನ ಎಂಬ ಅಖಾಡದಲ್ಲಿ ಬದುಕಬೇಕಂದ್ರೆ ಬೇಟೆ ಗೊತ್ತಿರಬೇಕು, ಜೊತೆಗೆ ಆಯುಧಗಳ ಬಗ್ಗೆ ಪರಿಣಿತಿ ಹೊಂದಿರಬೇಕು. ಅಷ್ಟೇ ಅಲ್ಲ, ಏಕಲವ್ಯನ ತಂದೆ ಹಿರಣ್ಯಧನುವು ಮಗಧ ದೇಶದ ರಾಜನಾದ ಜರಾಸಂಧನ ಅಶ್ವದಳದ ನಾಯಕನಾಗಿದ್ದ. ಅವನಿಗೆ ತನ್ನ ಮಗ ekalavya ಬಿಲ್ಲುಗಾರಿಕೆಯಲ್ಲಿ ಉತ್ತಮ ಸಾಧನೆ ಮಾಡಬೇಕೆಂಬ ಆಸೆ ಕೂಡ ಇತ್ತು. ಅದಕ್ಕಾಗಿ ಏಕಲವ್ಯನಿಗೆ ಬಾಲ್ಯದಿಂದಲೇ ಹಿರಣ್ಯಧನುವಿಗೆ ತಿಳಿದಷ್ಟು ಬಿಲ್ಲುಗಾರಿಕೆಯ ಕಲೆಯನ್ನ ಹೇಳ್ಕೊಡ್ತಾನೆ. ಏಕಲವ್ಯನು ಅತ್ಯಂತ ಶ್ರದ್ಧೆಯಿಂದ ತನ್ನ ತಂದೆಯ ಬಳಿ ವಿದ್ಯೆಯನ್ನ ಕಲಿತಾನೆ. ಆದರೆ ವಿಧಿ ಎಷ್ಟು ಕ್ರೂರಿ ಅಂದರೆ ಏಕಲವ್ಯನ ಬಾಲ್ಯದಲ್ಲೇ ತನ್ನ ತಂದೆ ಸಾವಿಗೀಡಾಗ್ತಾನೆ. ತನ್ನ ತಂದೆಯ ಅಕಾಲ ಮೃತ್ಯುವಿನಿಂದ ಆತನಿಗೆ ವಿದ್ಯೆ ಹೇಳಿಕೊಡೋರು ಕೂಡ ಯಾರೂ ಇರೋದಿಲ್ಲ. ಅದೇ ಸಮಯದಲ್ಲಿ ಪರಶುರಾಮನ ಶಿಷ್ಯನಾದ ದ್ರೋಣಾಚಾರ್ಯ ಹಸ್ತಿನಾಪುರದ ಯುವರಾಜರಾದ ಕೌರವರಿಗೆ ಮತ್ತು ಪಾಂಡವರಿಗೆ ಶಸ್ತ್ರವಿದ್ಯೆಯನ್ನು ಕಲಿಸೋದಕ್ಕೆ ಗುರುವಾಗಿ ನೇಮಕವಾಗ್ತಾರೆ. ಈ ವಿಚಾರ ತಿಳಿದ ekalavya ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆಯನ್ನು ಕಲಿಯುವ ಉದ್ದೇಶದಿಂದ ದ್ರೋಣರನ್ನ ಭೇಟಿ ಮಾಡಿ ತನ್ನ ಆಸೆಯನ್ನ ಹೇಳ್ತಾನೆ. ಏಕಲವ್ಯನಿಗೆ ವಿದ್ಯೆ ಕಲಿಸ್ಬೇಕು ಎಂಬ ಇಚ್ಛೆ ಇದ್ರೂ ದ್ರೋಣರು ಆತನನ್ನ ಶಿಷ್ಯನನ್ನಾಗಿ ಸ್ವೀಕರಿಸೋದಕ್ಕೆ ನಿರಾಕರಿಸ್ತಾರೆ. ಯಾಕಂದ್ರೆ ಆ ಕಾಲದಲ್ಲಿ ರಾಜ ಮನೆತನದವರನ್ನ ಬಿಟ್ಟು ಹೊರಗಿನವರಿಗೆ ಶಸ್ತ್ರವಿದ್ಯೆ ಹೇಳ್ಕೊಡೋದು ನಿಯಮಗಳಿಗೆ ವಿರುದ್ಧವಾಗಿತ್ತು. ನಿರಾಶನಾಗದ ekalavya ದ್ರೋಣರನ್ನ ತನ್ನ ಗುರುವನ್ನಾಗಿ ಮನಸ್ಸಿನಲ್ಲೇ ಸ್ವೀಕರಿಸ್ತಾನೆ. ಜೊತೆಗೆ ದ್ರೋಣರ ಮಣ್ಣಿನ ಮೂರ್ತಿಯನ್ನ ಮಾಡಿ ಅವರನ್ನೇ ತನ್ನ ಮಾನಸ ಗುರುವೆಂದು ನಂಬಿ ಪೂಜಿಸ್ತಾನೆ. ದ್ರೋಣಾಚಾರ್ಯರು ತಮ್ಮ ಶಿಷ್ಯರಿಗೆ ವಿದ್ಯೆ ಕಲಿಸ್ಬೇಕಾದ್ರೆ ಯಾರಿಗೂ ಕಾಣದ ಹಾಗೆ ಮರೆಯಲ್ಲ ನಿಂತು ಗಮನಿಸಿ ಕಾಡಿಗೆ ಹೋಗಿ ಬಿಲ್ವಿದ್ಯೆಯ ಸಾಧನೆಯನ್ನ ಮಾಡ್ತಾನೆ. ಒಂದು ದಿನ ದ್ರೋಣಾಚಾರ್ಯ ತನ್ನ ಪ್ರಿಯ ಶಿಷ್ಯ ಅರ್ಜುನನ ಜೊತೆ ಕಾಡಿಗೆ ವಿಹಾರಕ್ಕೆಂದು ಬಂದಾಗ ಯಾವುದು ನಾಯಿಯೊಂದು ಬೊಗಳ್ತಾ ಬರೋದು ಕೇಳಿಸುತ್ತೆ. ಶಬ್ದವೇದಿ ವಿದ್ಯೆಯಲ್ಲಿ ಪಾರಂಗತನಾಗಿದ್ದ ಅರ್ಜುನ ತನ್ನ ಬಾಣ ಪ್ರಯೋಗ ಮಾಡೋದ್ರೊಳಗೆ ಆ ನಾಯಿ ಬೊಗಳೋದು ನಿಂತೋಗುತ್ತೆ. ಆದ್ರೆ ನಾಯಿಯ ಬಾಯಿಗೆ ಯಾವುದೇ ಗಾಯವಾಗಿರೋದಿಲ್ಲ. ಇಂತಹ ಅಪ್ರತಿಮ ಬಿಲ್ವಿದ್ಯೆಯನ್ನ ಪ್ರಯೋಗಿಸಿದವರು ಯಾರು ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಬಾಣಗಳು ಬಂದ ದಿಕ್ಕಿಗೆ ಎಲ್ಲರೂ ಹೋಗಿ ನೋಡಿದಾಗ ಅಲ್ಲಿ ದ್ರೋಣರ ಮಣ್ಣಿನ ವಿಗ್ರಹದ ಮುಂದೆ ekalavya ಅತ್ಯಂತ ಶ್ರದ್ಧೆಯಿಂದ ಬಿಲ್ಲು ವಿದ್ಯೆಯನ್ನ ಅಭ್ಯಾಸ ಮಾಡ್ತಿರ್ತಾನೆ. ಅಲ್ಲಿಗೆ ಬಂದ ಗುರುವನ್ನ ನೋಡಿದ ekalavya ಗುರು ಸೇವೆ ಮಾಡಿ ಸಂತಸಗೊಳ್ತಾನೆ. ನಿನಗೆ ಬಿಲ್ವಿದ್ಯೆ ಹೇಳಿಕೊಟ್ಟ ಗುರು ಯಾರು ಅಂತ ದ್ರೋಣ ಪ್ರಶ್ನೆ ಮಾಡಿದಾಗ ಆತ ನೀವೇ ಗುರುಗಳೇ ಅಂತ ಉತ್ತರಿಸ್ತಾನೆ. ನೀವು ಪಾಂಡವರಿಗೆ ಮತ್ತು ಕೌರವರಿಗೆ ವಿದ್ಯೆ ಹೇಳ್ಕೊಡ್ಬೇಕಾದ್ರೆ ನಾನು ದೂರದಿಂದ ನೋಡ್ಕೊಂಡು ಅಭ್ಯಾಸ ಮಾಡಿದೆ ಅಂತ ಹೇಳ್ತಾನೆ. ಅರ್ಜುನನಿಗಿಂತ ಬಿಲ್ವಿದ್ಯೆಯಲ್ಲಿ ಪ್ರಾವೀಣ್ಯ ಹೊಂದಿದ್ದ ಏಕಲವ್ಯನನ್ನ ನೋಡಿ ಇರುಸು ಮುರುಸಾದ ದ್ರೋಣಾಚಾರ್ಯ ಏಕಲವ್ಯನ ಹತ್ರ ನನಗೆ ಗುರುದಕ್ಷಿಣೆಯನ್ನ ನೀಡೋದಿಲ್ವಾ ಅಂತ ಕೇಳ್ತಾನೆ. ಆಗ ekalavya ನಿಮ್ಗೆ ಏನು ಬೇಕು ಗುರುಗಳೇ ಎಂದು ಕೇಳಿದಾಗ ದ್ರೋಣ ನನಗೆ ಗುರುದಕ್ಷಿಣೆಯಾಗಿ ನಿನ್ನ ಬಲಗೈ ಹೆಬ್ಬೆರಳು ಬೇಕು ಅಂತ ಹೇಳ್ತಾನೆ. ಗುರುವಿನ ಮಾತಿಗೆ ಒಂದಿಂಚೂ ಭಯ ಪಡದ ekalavya ಹರಿತವಾದ ಕತ್ತಿನಿಂದ ತನ್ನ ಬಲಗೈ ಹೆಬ್ಬೆರಳನ್ನ ಕತ್ತರಿಸಿ ದ್ರೋಣರ ಪಾದಗಳಿಗೆ ಅರ್ಪಿಸ್ತಾನೆ. ekalavya ಭವಿಷ್ಯದಲ್ಲಿ ತನ್ನ 4 ಬೆರಳುಗಳಿಂದಲೇ ಬಿಲ್ಲುಗಾರಿಕೆಯ ಅಭ್ಯಾಸ ಮಾಡಿ ಸವ್ಯಸಾಚಿ ಅಂತ ಅನಿಸ್ಕೊಂಡ. ಮುಂದೆ ತನ್ನ ತಂದೆಯ ಹಾದಿಯಲ್ಲೇ ಜರಾಸಂಧನ ಬೆಂಬಲಕ್ಕೆ ನಿಂತ. ಈ ಜರಾಸಂಧನ ಬಗ್ಗೆ ನಿಮ್ಗೆ ಗೊತ್ತೇ ಇರಬೇಕು. ಆತ ಶ್ರೀಕೃಷ್ಣನ ಪರಮ ವೈರಿ. ಜರಾಸಂಧನು ಪದೇ ಪದೇ ಮಥುರಾ ಮೇಲೆ ಆಕ್ರಮಣ ಮಾಡ್ತಿರ್ತಾನೆ. ಪ್ರತಿ ಬಾರಿಯೂ ಯಾದವ ಸೇನೆಯ ಮೇಲೆ ಆತ ಗೆಲುವನ್ನ ಸಾಧಿಸ್ತಿರ್ತಾನೆ. ಅದಕ್ಕೆ ಕಾರಣವಾಗಿದ್ದು ಏಕಲವ್ಯನ ಅಪ್ರತಿಮೆ ಬಿಲ್ವಿದ್ಯೆ. ಏಕಲವ್ಯನ ಬಗ್ಗೆ ತಿಳಿದ ಶ್ರೀಕೃಷ್ಣ ತಾನೇ ಯುದ್ಧ ಭೂಮಿಗೆ ಇಳಿದು ತನ್ನ ಸುದರ್ಶನ ಚಕ್ರದಿಂದ ಏಕಲವ್ಯನನ್ನ ಸಂಹರಿಸ್ತಾನೆ. ಅಲ್ಲಿಗೆ ಅಪ್ಪಟ ಗುರುಭಕ್ತ ಅಪ್ರತಿಮ ಪ್ರತಿಭೆಯುಳ್ಳ ಏಕಲವ್ಯನ ಅಂತ್ಯವಾಗುತ್ತೆ. ನೋಡಿದ್ರಲ್ಲ ಏಕಲವ್ಯನ ದುರಂತ ಕಥೆಯನ್ನ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಚಾನಲ್ Vismayakranthige ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.